Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನದ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಾವು ಮನೆಯಲ್ಲೇ ಖಾರ ಬೂಂದಿ ಹೇಗೆ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಮಾಡೋ ವಿಧಾನ ನೋಡೋಣ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹೋದ್ರೂ ಫಸ್ಟ್ ನೀವೇ ನೋಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಕ್ರಿಸ್ಮಸ್ಗೆ ಮಾಡಿರುವಂಥ ಖಾರ ಬೂಂದಿ. ನಮ್ಮ ಮನೇಲಿ ಎಲ್ಲ ಅಡುಗೆಗಳು ಮನೇಲಿ ಮಾಡ್ತಾರೆ. ಎಲ್ಲ ವೀಡಿಯೋಸ್ ನಂಗೆ ಹಾಕೋಕ್ಕಾಗಿಲ್ಲ, ಯಾಕೆಂದರೆ ನಾವು ಊರಲ್ಲಿದ್ದೀವಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಒಂದು ಹಾಫ್ ಕೆ ಜಿ ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸೋಸ್ಕೋತಾ ಇದ್ದೀನಿ, ಯಾಕೆಂದರೆ ಅದರೊಳಗಡೆ ಏನಾದರೂ ಸ್ವಲ್ಪ ಕಡಲೆ, ಚಿಕ್ಕ ಚಿಕ್ಕ ಕಡಲೆ ಇರುತ್ತಂತ ಸೋಸ್ಕೋತಾ ಇದ್ದೀನಿ. ಇದರ ನೋಡಿ ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಖಾರ ಕೂಡ ಹಾಕೋತಾ ಇದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಖಾರ ಹಾಕ್ಕೊಳ್ಳಿ, ಎಷ್ಟು ಬೇಕು ಉಪ್ಪು ಹಾಕ್ಕೊಳ್ಳಿ. ಮತ್ತು ಇವಾಗ ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಎಷ್ಟು ನೀರಿಂದ ಎಷ್ಟು ಬೇಕು ಅಷ್ಟೇ ನೀರು ತಗೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳಿ. ಯಾಕೆಂದರೆ ಒಮ್ಮೆಗೆ ನೀರು ಹಾಕಿಬಿಟ್ರೆ ತುಂಬ ತೆಳುವಾಗಿರುತ್ತೆ. ಅದಕ್ಕೆ ನೋಡಿಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳಿ. ಯಾಕೆಂದರೆ ಇದು ನಾವು ಖಾರ ಬೂಂದಿ ಸಹ ಮಾಡ್ತಿರೋದಲ್ವ, ಅದಕ್ಕೋಸ್ಕರ ನಿಧಾನಕ್ಕೆ ಸಾಫ್ಟಾಗಿ ಕಲಿಸ್ಕೋಬೇಕು. ನೋಡಿ ಎಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಲ್ವಾ. ನೋಡಿ ಯಾವ ಥರ ಬರಬೇಕಂದ್ರೆ ಇದು ಬೂಂದಿ ಮಾಡ್ತೀವಲ್ಲ ಆ ಆ ವಿಧಾನಕ್ಕೆ ಬರಬೇಕು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು ನೋಡಿ. ತುಂಬ ತೆಳು ಕೂಡ ಆಗಬಾರ್ದು, ತುಂಬ ಗಟ್ಟಿ ಕೂಡ ಆಗಬಾರ್ದು. ಇವಾಗ ರೆಡಿ ಆಯ್ತು ನೋಡಿ. ಇದರಲ್ಲಿ ಸ್ವಲ್ಪ ಬಿಸಿ ಎಣ್ಣೆ ಹಾಕೋತಾ ಇದ್ದೀನಿ. ಅದು ವಿಡಿಯೋ ನಾನು ಸ್ಕಿಪ್ ಆಯಿತು. ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಳ್ಳಿ. ಇವಾಗ ಖಾರ ಬೂಂದಿ ಮಾಡುವಂಥ ಚನ್ನಿ ಇದು. ಇದರಲ್ಲೇ ನಾವು ಇವಾಗ ಖಾರ ಬೂಂದಿ ಮಾಡೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡು ಹೇಗೆ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ ಖಾರ ಬೂಂದಿ. ಕೆಳಗಡೆ ಎಷ್ಟು ಚೆನ್ನಾಗಿ ರೌಂಡಾಗಿ ಬೀಳ್ತಾಯಿದೆ, ಚಿಕ್ಕ ಚಿಕ್ಕದು ಸೂಪರಾಗಿ ಬಂತು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಯಾಕೆ ಅಂದರೆ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಬೇಕ್ರಿಯಲ್ಲಿ ಹೋಗಿ ದುಡ್ಡು ಹಾಕಿ ವೇಸ್ಟ್ ಅಲ್ವಾ. ಅದಕ್ಕೋಸ್ಕರ ಇದೇ ಥರ ಮನೆಯಲ್ಲೇ ಖಾರ ಬೂಂದಿನ ಮಾಡಿಕೊಂಡು ಯಾವಾಗಾದರೂ ಹಬ್ಬಕ್ಕೆ ಅಥವಾ ಮನೆಯಲ್ಲೇ ಮಾಡಿಕೊಂಡು ಇಟ್ಕೋಬೋದು. ಮತ್ತು ಮತ್ತು ಇದು ನಮಗೆ ಟೈಮ್ ಪಾಸಿಗೆ ಆವಾಗವಾಗ ತಿನ್ಬಹುದು. ಇದೇ ಥರ ನಿಮ್ಮ ಮಕ್ಕಳಿಗೆ ಬೇಕ್ರಿಯಲ್ಲಿ ತಂದು ಕೊಡೋ ಬದಲು ಮನೆಯಲ್ಲೇ ಮಾಡಿಕೊಡಿ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಊರ ಕಡೆ ಎಲ್ಲ ಹೀಗೆ ಮಾಡೋದು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೇನೆ.
ಇದಕ್ಕೆ ನಿಮ್ಮ ಲೈಕ್ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂದರೆ ನಾನು ತುಂಬ ದಿವಸ ಆಯಿತು ವಿಡಿಯೋ ಮಾಡೋಕ್ಕಾಗಿಲ್ಲ, ಇವಾಗ ಮಾಡ್ತಾಯಿದ್ದೀನಿ, ಇವಾಗ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಾನು ಮನೇಲಿ ಮಾಡುವಂಥ ಖಾರ ಬೂಂದಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಮತ್ತೆ ಏನೇನೆಲ್ಲ ಹಾಕಬೇಕು ಅಂತ ತೋರಿಸ್ತಿದ್ದೀನಿ ಆಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೇಮ್ ಖಾರ ಬೂಂದಿ ಥರನೇ ಕಾಣಿಸ್ತಿದೆಲ್ಲ, ಬೇಕ್ರಿಯಲ್ಲಿ ಸಿಗುತ್ತಲ್ಲ ಅದೇ ಥರ ಸಿಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಇದೇ ಥರ ಅಂತ ಹೇಳ್ತಾ ಇದ್ದೀನಿ. ನೋಡಿ ಇದೇ ಥರ ಯಾವ ರೀತಿ ನೀವು ಹಿಟ್ಟು ಕಲಿಸ್ಬೇಕಂತ ಕೂಡ ತೋರಿಸ್ತಿದ್ದೀನಿ. ಸೇಮ್ ನಾವು ಇವಾಗ ಲಡ್ಡು ಮಾಡ್ತೀವಲ್ವ, ಸ್ವೀಟ್ ಬೂಂದಿ ಮಾಡ್ತೀವಲ್ಲ, ಅದೇ ಥರ ಕಲಸಿದ್ರು ಅದು ಅದರಲ್ಲೂ ಕೂಡ ಸ್ವೀಟ್ ಮಾಡ್ಬೋದು, ಖಾರ ಕೂಡ ಮಾಡ್ಬೋದು. ಇಷ್ಟೇ ಡಿಫ್ರೆಂಟು. ಇದಕ್ಕೆ ಬೇಕಾಗಿರ್ಬೋದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಹುರ್ಗಡ್ಲೆ ಪುಟಾಣಿ ಅಂತೀವಿ ನಾವು, ಮತ್ತು ಸ್ವಲ್ಪ ಶೇಂಗಾ ಮತ್ತು ಸ್ವಲ್ಪ ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ನಾನು ಜಜ್ಜಿಟ್ಕೊಂಡಿದ್ದೀನಿ ನೋಡಿ. ಅದು ಆಮೇಲೆ ಹೇಗೆ ಹಾಕೋದಂತ ಕೂಡ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ ಎಷ್ಟು ಸಲ ಹಾಕಿ ತೋರಿಸಿದ್ದೀನಿ ನೋಡಿ. ಅಷ್ಟು ನಾವು ತೆಳುವಾಗಿ ಕಲಿಸ್ಕೋಬಾರ್ದು, ಅಷ್ಟು ನಾವು ಗಟ್ಟಿ ಕೂಡ ಕಲಿಸ್ಕೋಬಾರ್ದು. ಹಿಟ್ಟು ನಿಧಾನಕ್ಕೆ ಒಂದು ಖಾರ ಬೂಂದಿ ಮಾಡುವಂಥ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ನಾವು ಒಲೆ ಮೇಲೆ ಮಾಡ್ತಾಯಿದ್ದೀವಿ, ಊರಲ್ಲೆಲ್ಲ ಒಲೆ ಮೇಲೆ ಮಾಡ್ತಾರಲ್ವ, ಅದಕ್ಕೋಸ್ಕರ ಒಲೆ ಮೇಲೆ ಮಾಡ್ತಾಯಿದ್ದೀವಿ ನೋಡಿ. ನಾವೇನಾದರೂ ಈ ಖಾರ ಬೂಂದಿನ ಸ್ಟವ್ ಮೇಲೆ ಮಾಡಿದ್ರೆ ತುಂಬಾ ಗ್ಯಾಸ್ನ ಹಾಳಾಗುತ್ತೆ. ಅದಕ್ಕೋಸ್ಕರ ನಾವು ಊರಲ್ಲೆಲ್ಲ ಏನೇ ಮಾಡೋದಿದ್ರೂ ಒಲೆ ಮೇಲೆ ಮಾಡ್ತೀವಿ. ನಾವು ಹಬ್ಬಕ್ಕಂತ ಮಾಡಿರೋದು ಇದೆಲ್ಲನೂ. ನೋಡಿ ಇವಾಗ ಎಲ್ಲ ಹಿಟ್ಟನ್ನ ಖಾಲಿ ಆಯಿತು, ಸ್ವಲ್ಪನೇ ಇದೆ. ಎಷ್ಟು ಒಂದು ಸಲ ಆಗುತ್ತೆ ಅಷ್ಟೇ, ಅದನ್ನು ಕೂಡ ಹಾಕಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವಾ ಖಾರ ಬೂಂದಿ. ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗಂತ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ರುಚಿಕರವಾಗಿ ತುಂಬಾ ಸ್ಕ್ರಿಪ್ಪಿಯಾಗಿ ಬಂದಿದೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇದಕ್ಕೆ ಇವಾಗ ಏನೇನೆಲ್ಲ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಸ್ವಲ್ಪ ಇದರಲ್ಲಿ ಇವಾಗ ಕಡಲೆ ಬೀಜ ಅಂದರೆ ಶೇಂಗಾ, ಶೇಂಗಾನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದರಲ್ಲೇ ಹಾಕಬೇಕು ಕಡಲೆ ಬೀಜ ಮತ್ತು ಪುಟಾಣಿ ಮತ್ತು ಕರಿಬೇವು ಮತ್ತು ಬೆಳ್ಳುಳ್ಳಿ. ಸ್ವಲ್ಪ ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೀನಿ, ಯಾಕೆಂದರೆ ಒಂಥರ ಫ್ಲೇವರ್ ಬರುತ್ತೆ, ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇವಾಗ ಪುಟಾಣಿ ಕೂಡ ಎಣ್ಣೆಲೆ ಫ್ರೈ ಮಾಡ್ಕೊತಾ ಇದ್ದೀವಿ ನೋಡಿ. ಯಾಕೆಂದರೆ ನಾವು ಗ್ಯಾಸ್ ಮೇಲೆ ಸ್ಲೋ ಮಾಡ್ಕೋತೀವಲ್ಲ, ಇದು ಒಲೆ ಮೇಲೆ ನಿಧಾನಕ್ಕೆ ಫ್ರೈ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಯಾವುದೇ ಅಡುಗೆನ ನಾವು ಒಲೆ ಮೇಲೆ ಮಾಡಿದ್ರೆ ತುಂಬ ರುಚಿ ಬರುತ್ತೆ ನಾಲಿಗೆಗೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಒಲೆ ಮೇಲೆ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇವಾಗ ಬೆಳ್ಳುಳ್ಳಿ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀವಿ ನೋಡಿ. ಯಾಕೆ ಬೆಳ್ಳುಳ್ಳಿ ಹಾಕಬೇಕು ಅಂದರೆ ಒಂಥರ ಸ್ಮೆಲ್ ಬರುತ್ತೆ, ಒಂಥರ ಘಮ ಬರುತ್ತೆ. ಎಲ್ಲದಲ್ಲೂ ಇರುತ್ತಲ್ವಾ, ಖಾರ ಬೂಂದಿಯಲ್ಲಿ ಬೆಳ್ಳುಳ್ಳಿ ಇದ್ದೇ ಇರುತ್ತೆ. ಮನೇಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಫ್ರೀ ಇದ್ದಾಗ ನೀವು ಕೂಡ ಮಾಡಿ. ಕರಿಬೇವು ಕೂಡ ಎಣ್ಣೆಲೆ ಫ್ರೈ ಮಾಡ್ತಾಯಿದ್ದೀವಿ ನೋಡಿ. ತುಂಬಾ ಫ್ರೈ ಮಾಡೋಕ್ಕೋಗ್ಬೇಡಿ ಅದು, ಯಾಕೆಂದರೆ ಸೀದೋಗುತ್ತೆ. ನಾನಿವತ್ತು ಹೇಗೆ ಮನೆಯಲ್ಲೇ ಖಾರ ಬೂಂದಿ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಇವಾಗ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ಇದು ನಮ್ಮ ಕ್ರಿಸ್ಮಸ್ ಹಬ್ಬಕ್ಕೆ ಮಾಡಿರುವಂಥ ಮನೆಯಲ್ಲೇ ಮಾಡಿರುವಂಥ ಖಾರ ಬೂಂದಿನ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. Thank you for watching. ತುಂಬ ದಿನದ ನಂತರ ವಿಡಿಯೋ ಮಾಡಿದ್ದೀನಿ.